ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಯ ರಂಗು ಏರುತ್ತಿದ್ದು, ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಬಂಡಾಯ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆ ಮಾಡುತ್ತಿರುವ ಬಿಜೆಪಿ ಪಕ್ಷದ ಹಿರಿಯ ಮುಖಂಡ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಲೋಕಸಭಾ ಕ್ಷೇತ್ರದ ಸಾಗರ, ಹೊಸನಗರ, ಶಿಕಾರಿಪುರ ವ್ಯಾಪ್ತಿಯಲ್ಲಿ ಪ್ರವಾಸ ಮಾಡುವ ಮೂಲಕ ಕಾರ್ಯಕರ್ತರ ಸಭೆ ನಡೆಸುತ್ತಿದ್ದಾರೆ. ಅದೇ ರೀತಿ ಭಾನುವಾರ ಸಾಗರದ ಶಿವಮೊಗ್ಗ ರಸ್ತೆಯಲ್ಲಿ ಇರುವ ವರದಶ್ರೀ ಹೋಟೆಲಿನ ಮಲೆನಾಡು ಶ್ರೀ ಸಭಾಂಗಣದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿದರು. ನಂತರ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆಯ ಪ್ರೊ ಕಬಡ್ಡಿ ಆಟಗಾರ ಪ್ರಜ್ವಲ್ ರವರ ನಿವಾಸಕ್ಕೆ ಭೇಟಿ ನೀಡಿ ಪ್ರಜ್ವಲ್ ರವರಿಗೆ ಅಭಿನಂದಿಸಿ, ನಂತರ ಹೊಸನಗರದ ಸಂಕೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಗೂಳಿಗುಳಿ ಶಂಕರನಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದುಕೊಂಡರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪ, ಕಳೆದ ನಲವತ್ತು ವರ್ಷಗಳಿಂದ ಬಿಜೆಪಿಯಲ್ಲಿ ನಾನು ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಎರಡು ತಿಂಗಳು ನಾನು ಬಿಜೆಪಿಯಲ್ಲಿ ಇಲ್ಲ ಎನ್ನುವ ನೋವು ನನ್ನನ್ನು ಕಾಡುತ್ತಿದೆ. ಈಗಾಗಲೇ ಕ್ಷೇತ್ರದಲ್ಲಿ ಪ್ರಚಾರ ಪ್ರಾರಂಭ ಮಾಡಿದ್ದೇನೆ. ಕಾಂಗ್ರೆಸ್, ಬಿಜೆಪಿ ಸೇರಿದಂತೆ ಯಾವುದೇ ಪಕ್ಷದಲ್ಲಿ ಇಲ್ಲದವರು ನನ್ನನ್ನು ಬೆಂಬಲ ನೀಡುತ್ತಿದ್ದಾರೆ. ರಾಷ್ಟ್ರವಾದಿ ಮುಸಲ್ಮಾನರು ನನ್ನನ್ನು ಬೆಂಬಲ ನೀಡುತ್ತಿದ್ದಾರೆ. ಎಲ್ಲರ ಬೆಂಬಲ ಆಶೀರ್ವಾದದಿಂದ ಚುನಾವಣೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಮತ್ತೆ ಬಿಜೆಪಿಗೆ ಹೋಗುತ್ತೇನೆ. ದೇಶ ಮತ್ತು ರಾಜ್ಯದಲ್ಲಿ ಈಶ್ವರಪ್ಪ ಸ್ಪರ್ಧೆ ಮಾಡಿರುವ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆಯಾಗುತ್ತಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಕುಟುಂಬ ರಾಜಕಾರಣ ವಿರೋಧಿಸಿಕೊಂಡು ಬಂದಿದ್ದಾರೆ. ಈ ಲೋಕಸಭೆ ಚುನಾವಣೆಯ ನಂತರ ಬಿಜೆಪಿಯಲ್ಲಿ ಕುಟುಂಬ ರಾಜಕಾರಣ ಕೊನೆಯಾಗಲಿದೆ. ನನ್ನ ಸ್ಪರ್ಧೆ ಬಿಜೆಪಿ ವಿರುದ್ಧವಲ್ಲ, ಕುಟುಂಬ ರಾಜಕಾರಣದ ವಿರುದ್ಧ ಎಂದು ಕೆಎಸ್ ಈಶ್ವರಪ್ಪರವರು ಹೇಳಿಕೆ ನೀಡಿದರು. ಈ ಸಂದರ್ಭದಲ್ಲಿ S V Krishnamurthy, Prakash Kunte, S L Manjunath, Kasturi Sagar, Satish Hakre, Nagaraj Mogaveer ರವರು ಕೆಎಸ್ ಈಶ್ವರಪ್ಪರವರನ್ನು ಸಾಥ್ ನೀಡಿದರು.
ಇಡೀ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಒಂದು ರೌಂಡ್ ಹೋಗ್ಬಿಟ್ಟು ಬಂದಿದ್ದೀನಿ. ಒಂದೊಂದೆಲ್ಲ ಕಾರ್ಯಕರ್ತರು, ಪ್ರಮುಖರು ಇವ್ರನ್ನೆಲ್ಲ ಭೇಟಿ ಮಾಡ್ಕೊಂಡ್ ಬಂದೀನಿ. ಮಧ್ಯೆ ಮಧ್ಯೆ ಸಾಮಾನ್ಯ ಜನರು ಸಿಗ್ತಾರೆ. ನಾನಾಗಿ ನಾನು ಅವ್ರು ಭೇಟಿ ಮಾಡಿದ್ರು ಕೂಡ ಅವರಾಗಿ ಅವ್ರು ಬಂದು, ಸರ್ ಆ ಟಿ ವಿ ನೋಡಿದ್ದೀವಿ, ನಾವು ಪೇಪರ್ಗಳು ನೋಡಿದ್ದೀವಿ, ನಾವು ನಿಮ್ಮ ಜೊತೆ ನಿಂತ್ಕೋತೀವಿ ಸರಿ, ಖಂಡಿತ ಗೆಲ್ಲಿಸ್ತೀವಿ. ಸಾಮಾನ್ಯ ಜನ, ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನ ಹಿತೈಷಿಗಳು ಇನ್ನೂ ಹೋಗಿ ಅವ್ರನ್ನ ಯಾರೂ ಮುಟ್ಟಿಲ್ಲ. ಅವ್ರು ಕಾಂಗ್ರೆಸ್ನವರು ನಮಗೆ ಬೆಂಬಲ ಕೊಡ್ತಿದ್ದಾರೆ, ಜೆ ಡಿ ಎಸ್ನವರು ಬೆಂಬಲ ಕೊಡ್ತಿದ್ದಾರೆ, ಯಾವುದೂ ಪಕ್ಷದಲ್ಲಿ ಇಲ್ಲದೆ ಇರೋರು ಬೆಂಬಲ ಕೊಡ್ತಿದ್ದಾರೆ.
ಸರ್ ಸರ್ ಇಷ್ಟು
ಇದು ನನ್ನ ಜೀವನದಲ್ಲಿ ಇಷ್ಟೊಂದು ಬೆಂಬಲ ಸಿಗ್ತಾರೆ ನೋಡಿದ ಮೊದಲನೇ.
ಸರ್ ಇಷ್ಟು ವರ್ಷ
ಬಿ ಜೆ ಪಿಯೇ ನನ್ನ ಜೊತೆಗಿದೆ. ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ತಾಲೂಕಿನಲ್ಲೂ ಕೂಡ ಹಿಂದೆ ಹಿಂದೆ ಇದ್ದಂಥ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳು, ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ನೋವನ್ನು ಅನುಭವಿಸ್ತಾ ಇರೋರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರೂ ಬಿ ಜೆ ಪಿ ಕಾರ್ಯಕರ್ತರೇ, ಬಿ ಜೆ ಪಿ ಬಿಟ್ಟು ಹೋದವರಲ್ಲ. ಹಾಗಾಗಿ ಅವ್ರ ನೋವಿಗೆ ಧ್ವನಿಯಾಗಿ ನಾವು ಬಂದಿರೋದು ತುಂಬ ಸಂತೋಷ ಆಗಿದೆ. ಇಡೀ B J P B J P Shivamogga Lok Sabha ಕ್ಷೇತ್ರ ನನ್ನ ಜೊತೆಗಿದೆ.
ಸರ್ ಈಗ
ಹಣಬಲ ಮತ್ತು ಜನಬಲ ಅಂತ ಕಾಂಗ್ರೆಸ್ನ ಕೂಡ ಸ್ಟೇಟ್ಮೆಂಟ್ ಅದು, ನಾನು ಅದನ್ನು ಹೇಳಲ್ಲ. ಒಂದು ಸಿದ್ಧಾಂತಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ, ಸಿದ್ಧಾಂತಕ್ಕೋಸ್ಕರ ಹಿಂದುತ್ವಕ್ಕೋಸ್ಕರ ಮಾಡ್ತಿರೋಂಥ ಹೋರಾಟ. ಬೇರೆ ಹಣ ಖರ್ಚು ಮಾಡ್ತಾರೋ ಜಾತಿ ತರ್ತಾರೋ ಅವ್ರಿಗೆ ಬಿಟ್ಟಿದ್ದದು. ನನ್ನ ವಿಚಾರ ಸಿದ್ಧಾಂತ ಮತ್ತು ಹಿಂದುತ್ವ, ಇದನ್ನೇ ತಗೊಂಡು ನಾವು ಹೊರಡ್ತೀವಿ.
ಸರ್
ರಾಷ್ಟ್ರೀಯವಾದಿ ಮುಸಲ್ಮಾನರು ನನಗೆ ಬೆಂಬಲ ಕೊಟ್ಟೇ ಕೊಡ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ರಾಷ್ಟ್ರಭಕ್ತ ಬಳಗ, ರಾಷ್ಟ್ರಭಕ್ತದ ಬಳಗದ ಪರವಾಗಿ ನಾನು ಚುನಾವಣೆ ನಿಲ್ತಾ ಇರೋದು.
ಸರ್ ಕ
ಹೇಳ್ತಾರೆ, ಬಹಳ ಜನನೂ ಹೇಳ್ತಾ ಇದ್ದಾರೆ, ಹೊರಗಡೆಯವರು ಹೇಳ್ತಾ ಇದ್ದಾರೆ. ಆದರೆ ನಾನು ಮೋದಿಯವ್ರ ಮನಸ್ಸೇ ಒಪ್ಪಿಸ್ತೀನಿ. ನೀವು ಯಾವ ವಿಚಾರ ಇಡೀ ದೇಶದಲ್ಲಿ ಹೇಳ್ತಾ ಇದ್ದೀರಿ? ಕುಟುಂಬ ರಾಜಕಾರಣವನ್ನು ಮುಕ್ತ ಮಾಡಿ ದೇಶದಲ್ಲಿ ನೀವು ಹೇಳ್ತಾ ಇದ್ದೀರಿ, ರಾಜ್ಯದಲ್ಲಿ ಉಳಿಬೇಕಾ? ಬಿ ಜೆ ಪಿನಲ್ಲಿ ಕಾಂಗ್ರೆಸ್ಸಿನ ಸಂಸ್ಕೃತಿ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆಯೋ ಇಲ್ಲೋ, ಇದನ್ನ ನಾನು ಮುಕ್ತ ಮಾಡಕ್ಕೆ ಹೊರಟಿದ್ದೀನಿ.
ಸರ್ ಈಗ
ಸದಾನಂದ ಗೌಡ್ರದ್ದು ಹೇಳ್ತಾರೆ, ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ ಅವ್ರ ಮಾತು. ನಾನು ನಿಂತಿದ್ದಕ್ಕೆ ತಾನೇ ಈ ಚರ್ಚೆ ಆಗ್ತಾ ಇರೋದು. ನಿಲ್ಲದೇ ಇದ್ದಿದ್ರೆ ಈ ಚರ್ಚೆ ಆಗ್ತಿರ್ಲಿಲ್ಲ. ಚರ್ಚೆ ಆಗಬೇಕು ಅಂತ ನಿಂತ್ಕೊಂಡಿದ್ದೀನಿ. ಚರ್ಚೆ ಅಷ್ಟೇ ಅಲ್ಲ, ಇದಕ್ಕೆ ಕುಟುಂಬ ರಾಜಕಾರಣಕ್ಕೆ, ಹಿಂದುತ್ವಕ್ಕೆ ಅನ್ಯಾಯ ಆಗ್ತಿರೋಂಥ ಸಂದರ್ಭದಲ್ಲಿ ಅನ್ಯಾಯಕ್ಕೊಳದಂಥ ಅನೇಕ ನಮ್ಮ ಕಾರ್ಯಕರ್ತರು ಹಿತೈಷಿಗಳಿದ್ದಾರೆ. ಅವ್ರಿಗೆ ನ್ಯಾಯ ಕೊಡೋದಕ್ಕೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ.
ಸರ್ ಯಡಿಯೂರಪ್ಪನವರು ಯಡಿಯೂರಪ್ಪ ಅವರು
ಅವಳ ಹೆಸರೇ ಬರಲ್ರಿ ನಂಗೆ. ಶೋಭಾ ಕರಂದ್ಲಾಜೆ ಕೊಟ್ಟವ್ರು ಯಾರು? ಮೋದಿ ಕರ್ಕೊಟ್ರಾ? ಇಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಗೋ ಬ್ಯಾಕ್ ಶೋಭಾ ಅಂದ್ರು, ಎಳ್ಕೊಂಡೋಗಿ ಅಲ್ಲಿ ನಿಲ್ಲಿಸುವಂತ ಮೋದಿಯವರು ಯಡಿಯೂರಪ್ಪನವ್ರಿಗೆ ಹೇಳಿದ್ರ?
ಅಂದ್ರೆ ನೀವು ಹೇಳೋದು ಯಡಿಯೂರಪ್ಪ ಅವ್ರು ಮನ್ಸು ಮಾಡಿದ್ರೆ ಕಾಂತೇಶ್ ಅವ್ರಿಗೆ ಟಿಕೆಟ್ ಖಂಡಿತ ಕೊಡಿಸ್ಬೋದು.
ನೂರಕ್ಕೆ ನೂರು ಹಿಂದುತ್ವವಾದಿಗಳಿಗೆ ಅವ್ರು ಬೇಡ. ನಲ್ಲಿ ಒಂದು ಮನೆಗೆ ಒಂದು ಸ್ಥಾನ, ಇದು ವ್ಯವಸ್ಥೆ. ನಾನು ಎಮ್ ಎಲ್ ಎ ಆಗಿದ್ದಂಥ ಸಂದರ್ಭ ಇಡೀ ರಾಣಿಬೆನ್ನೂರು ಜನ ನಮ್ಮ ಮನೆಗೆ ಬಂದಿದ್ದರು, ನಿಮ್ಮ ಮಗನ ಟಿಕೆಟ್ ಕೊಡಿಸ್ಬೇಕು, ನಾವು ಗೆಲ್ಲಿಸ್ತೀವಿ ಅಂತ. ಅವರಷ್ಟೂ ಜನಕ್ಕೂ ಹೇಳಿದೆ, ನಾನು ಎಮ್ ಎಲ್ ಎ ಆಗಿರೋ ತನಕ ನನ್ನ ಮಗನ ತರಲ್ಲ. ಕೊನೆ ಅವರೆಲ್ಲ ಹಿಡ್ಕೊಂಡು ನನ್ನ ಮಗನ ಹತ್ರ ಬಂದರು. ನಾನು ನನ್ನ ಮಗನಿಗೆ ಹೇಳಿದೆ, ನೀನು ನಿಲ್ಬೇಕಾ, ನಿಂಗೆ ಟಿಕೆಟು ಕೊಡಿಸ್ತೇನೆ, ನಾನು ನಿಂತು ಓಡಾಟ ಮಾಡಿ ಗೆಲ್ಲಿಸ್ತೇನೆ, ಆದರೆ ಅವತ್ತೇ ನಾನು ಎಮ್ ಎಲ್ ಎ ಆಗಿರಲ್ಲ, ರಾಜೀನಾಮೆ ಕೊಡ್ತೀನಿ ಅಂತಂದ. ನನ್ನ ಮಗ ಹೇಳಿದ್ರೆ, ಬೇಡಪ್ಪ ನೀನೇ ಮುಂದುವರಿ ಅಂತ. ಈ ಒಂದು ಸಿದ್ಧಾಂತ ಇಟ್ಕೊಂಡು ಹೊಂಟಿದ್ದೀನಿ ನಾನು. ಮೋದಿಯವರು ಹೇಳಿದ್ದನ್ನು ನಾನು ಎಂದೂ ಮೀರಿಲ್ಲ. ಮನೆಗೆ ಒಂದು ಸೀಟು ಅನ್ನೋದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ.
ಸರಿ.
ಈ ನೋವು ಬಹಳ ದಿನದಿಂದ ಇದೆ, ಸಹಿಸ್ಕೊಂಡು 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 ಎಷ್ಟು ದಿನ ಸಹಿಸ್ಕೊಂಡಿರೋದು? ರಾಜ್ಯದ ಎಲ್ಲ ಕಾರ್ಯಕರ್ತರು ನೋವು ಅನುಭವಿಸ್ಕೊತಿದ್ದಾರೆ. ಯಾರು ಒಬ್ಬರು ಧ್ವನಿ ಆಗ್ಬೇಕಲ್ಲ, ಅವ್ರ ಧ್ವನಿಯಾಗಿ ಕಾರ್ಯಕರ್ತರ ನೋವಿನ ಧ್ವನಿಯಾಗಿನೇ ಚುನಾವಣೆ ನಿಂತಿದ್ದೀನಿ. ಅವ್ರನ್ನೆಲ್ಲ ಹೋಗುತ್ತೆ, ಇದ್ರಲ್ಲಿ ನಾನು ಯಶಸ್ವಿ ಆಗ್ತೀನಿ, ಚುನಾವಣೆ ಗೆಲ್ತೀನಿ.